ಹುಬ್ಳಿದು ಕೂಡ ಲವ್ ಅಫೇರ್ ಇದೆ, ಹುಬ್ಳಿದು ಕೂಡ ಲವ್ ಅಫೇರ್ ಇದೆ. ಅದರಲ್ಲಿ ಈಗಾಗಲೇ ಕ್ರಮ ತಗೊಂಡಿದ್ದಾರೆ. ಇಮಿಡಿಯೇಟಾಗಿ ವಿದಿನ್ ಅವರ್ಸ್ ಸೆಕ್ಯೂರ್ ಮಾಡಿದ್ದಾರೆ ಅವನಿಗೆ, ಹುಡುಗನಿಗೆ. ಮಾಡಿ ಈಗ ಮುಂದಿನ ಕ್ರಮ ತಗೊಳ್ತಾ ಇದ್ದಾರೆ. ಒಂದು ಲವ್ ಅಫೇರ್ಸ್ ಇತ್ತು ಅಂತೇಳಿ ಆ ಹುಡುಗಿ ಬೇರೆ ಯಾರಿಗೋ ಪ್ರೀತಿಸ್ತಾ ಇದ್ದಾಳೆ ಅಂತೇಳಿ ಅವಳು ಶಂಕೆ ಮಾಡಿದ್ದಾರೆ ಅಂತ ಹೇಳಿ ಸಸ್ಪಿಷನ್ನು, ಹಾಗಾಗಿ ಹೋಗಿ ಅವನು ಸ್ಟ್ಯಾಬ್ ಮಾಡಿರುವಂಥದ್ದು. ನೋಡಿ, ಕಾನೂನು ಎಲ್ಲರಿಗೂ ಒಂದೇ. ನಾವು ಯಾರನ್ನೂ ರಕ್ಷಣೆ ಮಾಡೋದಿಲ್ಲ. ಯಾರು ಕಾನೂನು ಬಾಹಿರವಾದ ಕೆಲಸ ಮಾಡ್ತಾರೆ ಅವರನ್ನು ಮುಲಾಜಿಲ್ಲದೆ ಕ್ರಮ ತಗೊಳ್ತೀವಿ. ಭಾರತೀಯ ಜನತಾ ಪಾರ್ಟಿಯವರು, ಈಗ ಕಾಂಗ್ರೆಸ್ನವರು ಓಲೈಕೆ ರಾಜಕಾರಣ ಮಾಡ್ತಾರೆ ಅಂತೇಳಿ ಪದೇ ಪದೇ ಹೇಳ್ತಾರೆ. ಅದೇನು ಹೊಸದೇನಲ್ಲ. ನಾವು ಯಾವ ಓಲೈಕೆ ರಾಜಕಾರಣ ಮಾಡೋದಕ್ಕೆ ಅಗತ್ಯ ಇಲ್ಲ. ನಾವು ಕಾನೂನನ್ನು ಯಾರು ಕೈಗೆತ್ಕೊಳ್ತಾರೆ, ಕಾನೂನು ಬಾಹಿರವಾಗಿ ಕೆಲಸ ಮಾಡ್ತಾರೆ, ಅವರಿಗೆ ನಾವು ಕ್ರಮ ತಗೊಳ್ತೀವಿ.